ಗೈಸ್, ನಮ್ಮ ಭೂಮಿಗೆ ಸುಮಾರು ಇಪ್ಪತ್ತಾರು ಸಾವಿರದ ಆರುನೂರ ಎಪ್ಪತ್ಮೂರು ಲೈಟ್ ಇಯರ್ಸ್ ದೂರದಲ್ಲಿ ನಮ್ಮ galaxyಯ ಮಧ್ಯಭಾಗದಲ್ಲಿ ಒಂದು ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ ಇದೆ ಅಂತ ನಮ್ಗೆಲ್ಲ ಗೊತ್ತು. ಅದರ ಹೆಸರು ಸಜಿಟೇರಿಯಸ್ ಎ ಸ್ಟಾರ್. ಈ ಬ್ಲ್ಯಾಕ್ ಹೋಲ್ ನಮ್ಮ ಮಿಲ್ಕಿವೇ galaxyಯ ಸಜಿಟೇರಿಯಸ್ ಮತ್ತು ಸ್ಕಾರ್ಪಿಯಸ್ ಕನ್ಸ್ಟಿಲೇಷನ್ನ ಬಾರ್ಡರ್ನಲ್ಲಿ ಗ್ಯಾಲಕ್ಟಿಕ್ ಸೆಂಟರ್ನಲ್ಲಿದೆ. ಇದನ್ನ ಫೆಬ್ರವರಿ ಹದಿಮೂರು ಮತ್ತು ಹದಿನೈದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬ್ರೂಸ್ ಬ್ಯಾಲಿಕ್ ಮತ್ತು ರಾಬರ್ಟ್ ಬ್ರೌನ್ ಅನ್ನೋ ಖಗೋಳ ವಿಜ್ಞಾನಿಗಳು ನ್ಯಾಷನಲ್ ರೇಡಿಯೋ ಆಸ್ಟ್ರೋನಮಿ ಅಬ್ಸರ್ವೇಟರಿಯ ಬೇಸ್ಲೈನ್ ಇಂಟರ್ಫೆರೋಮೀಟರ್ ಸಹಾಯದಿಂದ ಕಂಡುಹಿಡಿದರು. ಈ ಸಜಿಟೇರಿಯಸ್ ಎ ಸ್ಟಾರ್ ಬ್ಲ್ಯಾಕ್ ಹೋಲಿನ ಡಯಾಮೀಟರ್ ಸುಮಾರು ಇಪ್ಪತ್ತಾರು ಮಿಲಿಯನ್ ಕಿಲೋಮೀಟರ್ಸ್ ಇದೆ. ಅಂಡ್ ಹಾಗೆ ಇದರ ಮಾಸ್ ನಮ್ಮ ಸೂರ್ಯನ ಮಾಸ್ಗಿಂತ ನಾಲ್ಕು ಪಾಯಿಂಟ್ ಮೂರು ಮಿಲಿಯನ್ ಪಟ್ಟು ಜಾಸ್ತಿ ಇರುತ್ತೆ. ನಮ್ಮ ಸೂರ್ಯನ ಮಾಸ್ ಸುಮಾರು ಎರಡು ಆಕ್ಟಿಲಿಯನ್ ಟನ್ಸ್ ಇರುತ್ತೆ. ಈ ಸಜಿಟೇರಿಯಸ್ ಎ ಸ್ಟಾರ್ ಬ್ಲ್ಯಾಕ್ ಹೋಲಿನ ಡೈರೆಕ್ಟ್ ಇಮೇಜ್ ಅನ್ನ ಮೇ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈವೆಂಟ್ ಹಾರಿಜನ್ ಟೆಲಿಸ್ಕೋಪ್ ಕ್ಯಾಪ್ಚರ್ ಮಾಡ್ತು. ಆದ್ರೆ ಗಾಯ್ಸ್, ಕೆಲವು ಜನ ಖಗೋಳ ವಿಜ್ಞಾನಿಗಳು ಇದು ಆಕ್ಚುಲ್ ಆಗಿ ಬ್ಲ್ಯಾಕ್ ಹೋಲೇ ಅಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಅದು ಹೇಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ಹಾಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕೂಡ ಆನ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಗಾಯ್ಸ್, ಇತ್ತೀಚೆಗೆ ಮಾಡಿದ ಅಧ್ಯಯನದಲ್ಲಿ ಈ ನಮ್ಮ ಯೂನಿವರ್ಸ್ ಅಲ್ಲಿರೋ black holes ಅನ್ನ ನಾವು ನೇರವಾಗಿ ನೋಡಲು ಆಗದಿದ್ದರೂ ಆ black holes ಲಕ್ಷಣಗಳನ್ನ ನೋಡಿ ಅದು ಬ್ಲ್ಯಾಕ್ ಹೋಲೇ ಅಂತ ಕನ್ಫರ್ಮ್ ಮಾಡ್ತಾ ಬರ್ತಿದ್ದೇವೆ. ಅಂಡ್ ಹಾಗೆ ಈ black holes ಅನ್ನ ಡೈರೆಕ್ಟ್ ಆಗಿ ಫೋಟೋ ಕೂಡ ತೆಗೆದಿದ್ದಾರೆ ನಮ್ಮ ವಿಜ್ಞಾನಿಗಳು. ಆದ್ರೆ ಪ್ರತಿಯೊಂದು galaxyಯಲ್ಲಿರೋ ನಕ್ಷತ್ರಗಳು ಆ galaxyಯ ಮಧ್ಯಭಾಗದ ಸುತ್ತ ಆರ್ಬಿಟ್ ಆಗ್ತಾ ಇರ್ತವೆ. ಆದ್ರೆ ಇವು ಆಕ್ಚುಲ್ ಆಗಿ ಯಾವುದರ ಸುತ್ತ ತಿರುಗುತ್ತಿವೆ ಅಂತ ಕೆಲವು ವರ್ಷಗಳ ಹಿಂದಿನವರೆಗೂ ನಮ್ಗೆ ಗೊತ್ತಿರ್ಲಿಲ್ಲ. ಒಂದಾನೊಂದು ಸಮಯದಲ್ಲಿ ಅಲ್ಲಿ ನಮ್ಗೆ ಗೊತ್ತಿಲ್ಲದ ಮಹಾಶಕ್ತಿ ಇದೆ ಅಂಡ್ ಆ ಶಕ್ತಿ ನಮ್ಮನ್ನ ಅದರ ಸುತ್ತ ಸುತ್ತಿಸ್ಕೊಳ್ತಾ ನಮ್ಗೆ ಶಕ್ತಿಯನ್ನ ಕೊಡ್ತಿದೆ ಅಂತ ಅನ್ಕೊಳ್ತಿದ್ವಿ. ಆದ್ರೆ ನಮ್ಮ galaxyಯ ಮಧ್ಯಭಾಗದಲ್ಲಿ ಒಂದು ಅತಿ ದೊಡ್ಡ ಬ್ಲ್ಯಾಕ್ ಹೋಲ್ ಇದೆ ಅಂತ ಅಂಡ್ ಆ ಬ್ಲ್ಯಾಕ್ ಹೋಲ್ ಸುತ್ತಾನೆ ನಾವೆಲ್ಲ ತಿರುಗುತ್ತಿದ್ದೇವೆ ಅಂತ ಆಸ್ಟ್ರೋನಮರ್ಸ್ ಕಂಡುಕೊಂಡರು. ಅದು ಕೂಡ ನಮ್ಮ ಮಿಲ್ಕಿವೇ galaxyಯನ್ನ ಒಂದು ಅಡ್ವಾನ್ಸ್ಡ್ ಟೆಲಿಸ್ಕೋಪ್ ಸಹಾಯದಿಂದ ವೀಕ್ಷಿಸಿದಾಗ ಅಂಡ್ ಹಾಗೆ ಅಲ್ಲಿದ್ದ ನಕ್ಷತ್ರಗಳು ಒಂದು ಖಾಲಿ ಪ್ರದೇಶದ ಸುತ್ತ ತಿರುಗುತ್ತಿರೋದನ್ನ ನೋಡಿ ಅದು ಖಚಿತವಾಗ್ಲೂ ಬ್ಲ್ಯಾಕ್ ಹೋಲೇ ಅಂತ ಖಚಿತಪಡಿಸಿದರು. ನಂತರ ಆ ಬ್ಲ್ಯಾಕ್ ಹೋಲ್ಗೆ Sagittarius A star black hole ಅಂತ ಹೆಸರನ್ನ ಕೂಡ ಇಟ್ಟರು. ಆದ್ರೆ ಪ್ರತಿಯೊಂದು galaxyಯ ಮಧ್ಯಭಾಗದಲ್ಲಿ ಬ್ಲ್ಯಾಕ್ ಹೋಲೇ ಇರುತ್ತೆ ಅಂತ ಬ್ಲೈಂಡ್ ಆಗಿ ಕನ್ಫರ್ಮ್ ಮಾಡಬಾರದು ಅಂತ ರೀಸೆಂಟ್ ಆಗಿ ನಮ್ಮ ಓನ್ ಮಿಲ್ಕಿವೇ galaxyಯ ಮಧ್ಯಭಾಗದಲ್ಲಿ ನಡೆದ ಒಂದು ಘಟನೆಯಿಂದ ತಿಳಿದುಕೊಂಡರು. ಅದೇನಂದ್ರೆ ಬ್ಲ್ಯಾಕ್ ಹೋಲ್ ಅನ್ನೋದು ಪ್ರತಿಯೊಂದು ಮ್ಯಾಟರ್ ಅನ್ನ ತನ್ನ ಒಳಕ್ಕೆ ಎಳೆದುಕೊಳ್ಳುತ್ತೆ ಅಂತ ಅಂಡ್ ಕೊನೆಗೆ ಲೈಟ್ ಕೂಡ ಈ ಬ್ಲ್ಯಾಕ್ ಹೋಲ್ ನನಗೆ ಹೋದ್ರೆ ಮತ್ತೆ ತಿರುಗಿ ಬರೋದಿಲ್ಲ ಅಂತ ಕೆಲವು ಥಿಯರಿಗಳ ಪ್ರಕಾರ ಹಾಗೂ ಡೈರೆಕ್ಟ್ ಅಬ್ಸರ್ವೇಷನ್ಸ್ ಮಾಡಿ ಕೂಡ ನಾವು ತಿಳಿದುಕೊಂಡಿದ್ದೇವೆ ಅಲ್ವಾ? ಅಂಡ್ ಕೆಲವೊಮ್ಮೆ ನಕ್ಷತ್ರಗಳು ಈ ಬ್ಲ್ಯಾಕ್ ಹೋಲ್ಸ್ಗೆ ತುಂಬಾ ಹತ್ತಿರದಿಂದ ಹೋದಾಗ ಅವು ಅದರಲ್ಲಿ ಬಿದ್ದು ನಾಶವಾದ ಈವೆಂಟ್ಸ್ ಅನ್ನ ಕೂಡ ನಾವು ನೋಡಿದ್ದೇವೆ. ಸೊ ನಮ್ಮ galaxyಯ ಮಧ್ಯಭಾಗದಲ್ಲಿರೋ Sagittarius A star black hole ಹತ್ತಿರ ಕೂಡ ಇದೇ ರೀತಿ ನಡಿಬೇಕು ಅಲ್ವಾ? ಆದ್ರೆ ಗೈಸ್, ರೀಸೆಂಟ್ ಆಗಿ ನಮ್ಮ ಸ್ವಂತ ಮಿಲ್ಕಿವೇ galaxyಯ ಸೆಂಟರ್ನಲ್ಲಿ ಜಿ ಆಬ್ಜೆಕ್ಟ್ಸ್ ಅನ್ನೋ ವಿಚಿತ್ರ ಆಕಾರದಲ್ಲಿರೋ ಆಬ್ಜೆಕ್ಟ್ಸ್ ಅನ್ನ ಕಂಡು ಹಿಡಿದಿದ್ದಾರೆ ನಮ್ಮ ವಿಜ್ಞಾನಿಗಳು. ಈ ಜಿ ಆಬ್ಜೆಕ್ಟ್ಸ್ ಅನ್ನೋವು ಒಂದು ಗ್ಯಾಸ್ ಕ್ಲೌಡ್ ರೂಪದಲ್ಲಿರೋ ಮೆಟೀರಿಯಲ್ ಆಗಿರಬಹುದು ಅಂತ ಆಸ್ಟ್ರೋನಮರ್ಸ್ ಅಂದಾಜಿಸುತ್ತಿದ್ದಾರೆ. ಆದ್ರೆ ಈ ಜಿ ಆಬ್ಜೆಕ್ಟ್ಸ್ ಅನ್ನೋವು ಸಜಿಟೇರಿಯಸ್ ಬ್ಲ್ಯಾಕ್ ಹೋಲ್ಗೆ ತುಂಬಾ ಸಮೀಪಕ್ಕೆ ಹೋಗೋದನ್ನ ಗಮನಿಸಿದರು. ಆದ್ರೆ ಲೈಟ್ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ಬ್ಲ್ಯಾಕ್ ಹೋಲ್ ಹತ್ತಿರ ಈ ಜಿ ಆಬ್ಜೆಕ್ಟ್ಸ್ ಅನ್ನೋವು ಒಂದ್ ಸ್ವಲ್ಪ ಕೂಡ ತಮ್ಮ ಮೆಟೀರಿಯಲ್ ಅನ್ನ ಕಳೆದುಕೊಳ್ಳದೆ ಈ ಬ್ಲ್ಯಾಕ್ ಹೋಲ್ ಪಕ್ಕದಿಂದ ಹೋಗೋದನ್ನ ನೋಡಿದ ಆಸ್ಟ್ರೋನಮರ್ಸ್ ಆಶ್ಚರ್ಯಗೊಳಗಾಗುತ್ತಿದ್ದಾರೆ. ಸಾಧಾರಣವಾಗಿ ಈ ಸಜಿಟೇರಿಯಸ್ ಬ್ಲ್ಯಾಕ್ ಹೋಲ್ ಸುತ್ತ ಎಸ್ ಟೈಪ್ ನಕ್ಷತ್ರಗಳು ತಿರುಗುತ್ತಿವೆ. ಈ ನಕ್ಷತ್ರಗಳು ತಿರುಗೋ ಸ್ಪೀಡ್ ನ ನೋಡಿ ಅಲ್ಲಿ ಎಷ್ಟು ದೊಡ್ಡ ಬ್ಲ್ಯಾಕ್ ಹೋಲ್ ಇದೆ ಅಂಡ್ ಅದರ ಮಾಸನ್ನ ಕೂಡ ಲೆಕ್ಕ ಹಾಕಿದರು ನಮ್ಮ ವಿಜ್ಞಾನಿಗಳು. ಸೊ ಅಂತಹ ಭಾರಿ ಬ್ಲ್ಯಾಕ್ ಹೋಲ್ ಹತ್ತಿರಕ್ಕೆ ಎಷ್ಟು ದೊಡ್ಡ ನಕ್ಷತ್ರ ಹೋದ್ರೂ ಕೂಡ ಅದು ಆ ಬ್ಲ್ಯಾಕ್ ಹೋಲ್ ನಲ್ಲಿಗೆ ಬಿದ್ದು ನಾಶವಾಗುತ್ತೆ. ಆದ್ರೆ ಈ ಜಿ ಆಬ್ಜೆಕ್ಟ್ಸ್ ಅನ್ನೋವು ಈ ಬ್ಲ್ಯಾಕ್ ಹೋಲ್ ನಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಿವೆ ಅಂತ ಒಂದು ಬಗೆಹರಿಯದ ಮಿಸ್ಟ್ರಿಯಾಗಿ ಉಳಿದು ಹೋಗಿದೆ. ಸೊ ಇದನ್ನ ನೋಡಿ ಆಸ್ಟ್ರೋನಮರ್ಸ್ ಎಲ್ಲರೂ ಇಷ್ಟು ದಿನ ಬ್ಲ್ಯಾಕ್ ಹೋಲ್ ಅಂತ ಅನ್ಕೊಳ್ತಿರೋ ಸಜಿಟೇರಿಯಸ್ ಬ್ಲ್ಯಾಕ್ ಹೋಲ್ ಅನ್ನೋದು ವಾಸ್ತವವಾಗಿ ಬ್ಲ್ಯಾಕ್ ಹೋಲ್ ಅಲ್ಲದೆ ಇರಬಹುದು ಅಂತ ರೀಸೆಂಟ್ ಆಗಿ ಕೆಲವು ಪೇಪರ್ಸ್ ಅನ್ನ ಪಬ್ಲಿಷ್ ಮಾಡಿದರು. ಆದ್ರೆ ಅದು ಬ್ಲ್ಯಾಕ್ ಹೋಲ್ ಅಲ್ಲದೆ ಇದ್ದಾಗ ಅಲ್ಲಿ ನಮ್ಗೆ ಗೊತ್ತಿಲ್ಲದ ಹಾಗೂ ನಾವು ಡಿಟೆಕ್ಟ್ ಮಾಡಲು ಸಾಧ್ಯವಾಗದ ಮ್ಯಾಟರ್ ಏನಿರುತ್ತೆ ಅಂತ ಮತ್ತೆ ಒಂದು ಕ್ವಶನ್ ಮಾರ್ಕ್ ಆಗಿ ಬದಲಾಗಿದೆ. ಆದ್ರೆ ತುಂಬಾ ಜನ ಆಸ್ಟ್ರೋನಮರ್ಸ್ ನಮ್ಮ galaxyಯ ಸೆಂಟರ್ನಲ್ಲಿರೋದು ಡಾರ್ಕ್ ಮ್ಯಾಟರೇ ಅಂತ ಅಂಡ್ ಅದರ ಬಗ್ಗೆ ಸೈಂಟಿಫಿಕ್ ಪೇಪರ್ಸ್ ಅನ್ನ ಕೂಡ ಪಬ್ಲಿಷ್ ಮಾಡಿದರು. ಆದ್ರೆ ನಮ್ಮ ಖಗೋಳ ವಿಜ್ಞಾನಿಗಳು ಇದಕ್ಕೂ ಮೊದಲು ಬೇರೆ galaxyಯಲ್ಲಿರೋ ಬ್ಲ್ಯಾಕ್ ಹೋಲ್ ಅನ್ನ ಫೋಟೋ ತೆಗೆದು ಅದನ್ನ ಡೈರೆಕ್ಟ್ ಎವಿಡೆನ್ಸ್ ಇಂದ ಕಂಡು ಹಿಡಿದರು. ಆದ್ರೆ ಗಾಯ್ಸ್, ನಮ್ಮ ಸ್ವಂತ ಮಿಲ್ಕಿವೇ galaxyಯ ಮಧ್ಯಭಾಗದಲ್ಲಿರೋದು ನಿಜಕ್ಕೂ ಬ್ಲ್ಯಾಕ್ ಹೋಲಾ ಅಥವಾ ನಮ್ಗೆ ಗೊತ್ತಿಲ್ಲದ ಮಿಸ್ಟೀರಿಯಸ್ ಆಬ್ಜೆಕ್ಟಾ ಅಂತ ಯಾಕೆ ತಿಳಿದುಕೊಳ್ಳಲು ಆಗುತ್ತಿಲ್ಲ ಅಂತ ನಾವೆಲ್ಲ ಅನ್ಕೊಳ್ತೇವೆ. ಆದ್ರೆ ಆಸ್ಟ್ರೋನಮರ್ಸ್ಗೆ ಹೊರಗಿನ galaxyಯನ್ನ ಫೋಟೋ ತೆಗೆಯುವಷ್ಟು ಅಡ್ವಾಂಟೇಜ್ ನಮ್ಮ ಸ್ವಂತ galaxyಯ ಫೋಟೋವನ್ನ ತೆಗೆಯೋದ್ರಲ್ಲಿ ಇರೋದಿಲ್ಲ. ಯಾಕಂದ್ರೆ ಸಮುದ್ರದಲ್ಲಿರೋ ಒಂದು ಮೀನು ಯಾವತ್ತಿಗೂ ಅದು ಜೀವಿಸುತ್ತಿರೋ ಸಮುದ್ರವನ್ನ ಆಚೆಯಿಂದ ನೋಡಲು ಸಾಧ್ಯವಿಲ್ಲ. ಸೊ ಅದೇ ರೀತಿ ನಮ್ಮ galaxyಯ ಮಧ್ಯಭಾಗವನ್ನ ಫೋಟೋ ತೆಗೆಯಲು ಇನ್ನು ಇವತ್ತಿಗೂ ಪ್ರಯತ್ನಿಸುತ್ತಿದ್ದಾರೆ ವಿಜ್ಞಾನಿಗಳು. ಆದ್ರೆ ನಮ್ಮ ಭೂಮಿ ಮತ್ತು ಈ ಮಿಲ್ಕಿವೇ galaxy ಸೆಂಟರ್ ನಡುವೆ ತುಂಬಾ ಇಂಟರ್ಸ್ಟೆಲ್ಲರ್ ಡಸ್ಟ್ ಕ್ಲೌಡ್ಸ್ ಇವೆ. ಆದ್ದರಿಂದ ಇಷ್ಟು ದಿನ ಅಲ್ಲಿ ಏನಿದೆ ಅಂತ ಕೇವಲ ಇಂಡೈರೆಕ್ಟ್ ಆಗಿ ಅಲ್ಲಿ ಬ್ಲ್ಯಾಕ್ ಹೋಲ್ ಇರಬಹುದು ಅಂತ ಕನ್ಫರ್ಮ್ ಮಾಡಿದರು.
ಆದ್ದರಿಂದಲೇ ಈಗ ಅದು ಬ್ಲ್ಯಾಕ್ ಹೋಲ್ ಅಲ್ಲ ಅಂತ, ಅದು ಡಾರ್ಕ್ ಮ್ಯಾಟರೇ ಅಂತ ಪ್ರೂವ್ ಮಾಡೋದಿಕ್ಕೆ ಒಂದು ಎವಿಡೆನ್ಸ್ ಸಿಕ್ಕಿದೆ. ಆದ್ರೆ ನಾರ್ಮಲ್ ಮ್ಯಾಟರ್ಗೆ ಯಾವ ರೀತಿ ಆಟಮ್ಸ್, ಪ್ರೋಟಾನ್ಸ್, ನ್ಯೂಟ್ರಾನ್ಸ್, ಎಲೆಕ್ಟ್ರಾನ್ಸ್ ಇರುತ್ತೋ, ಈಗ ನಾವು ಅನ್ಕೊಳ್ತಿರೋ ಈ ಡಾರ್ಕ್ ಮ್ಯಾಟರ್ ಕೂಡ ಡಾರ್ಕಿಯಾನ್ಸ್ ಅನ್ನೋ ಹೊಸ ಪಾರ್ಟಿಕಲ್ ಇಂದ ತಯಾರಾಗಿರುತ್ತೆ ಅಂತ ಪಾರ್ಟಿಕಲ್ ಫಿಸಿಸಿಸ್ಟ್ಗಳು ಅಂದಾಜಿಸುತ್ತಿದ್ದಾರೆ. ಆದ್ರೆ ಅದು ಖಚಿತವಾಗ್ಲೂ ಡಾರ್ಕ್ ಮ್ಯಾಟರ್ ಅಂತ ಹೇಳೋದಿಕ್ಕೆ ನಮ್ಮ ಹತ್ತಿರ ಯಾವುದೇ ರೀತಿಯ ಎವಿಡೆನ್ಸಸ್ ಕೂಡ ಇಲ್ಲ. ಸೊ ಈ ನಮ್ಮ galaxyಯ ಮಧ್ಯಭಾಗದಲ್ಲಿರೋದು ಡಾರ್ಕ್ ಮ್ಯಾಟರೇ ಆಗ್ಲಿ ಅಥವಾ ಬೇರೆ ಯೂನಿವರ್ಸ್ಗೂ ಮತ್ತು ನಮ್ಮ ಯೂನಿವರ್ಸ್ಗೆ ಕನೆಕ್ಟಿಂಗ್ ವೇ ಕೂಡ ಆಗಿರಬಹುದು. ಸೊ ಅದು ನಿಜಕ್ಕೂ ಏನು ಅಂತ ನಾವು ಕಂಡು ಹಿಡಿಯೋವರೆಗೂ ಈ ಯೂನಿವರ್ಸ್ನಲ್ಲಿ ಕಾಣಿಸೋ ಪ್ರತಿಯೊಂದನ್ನ ಕೂಡ ದೂರದಿಂದಲೇ ಅದರ ಅಸ್ತಿತ್ವವನ್ನ ನಿರ್ಧರಿಸುವುದು ಮಾನವನಿಗೆ ತೃಪ್ತಿಯನ್ನ ಕೊಡುತ್ತೆ ಅಂತಾನೆ ಹೇಳಬಹುದು. ಆದ್ರೆ ಮೇ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈವೆಂಟ್ ಹೊರೈಸನ್ ಟೆಲಿಸ್ಕೋಪ್ ಈ ಸಜಿಟೇರಿಯಸ್ ಎ ಸ್ಟಾರ್ ಬ್ಲ್ಯಾಕ್ ಹೋಲಿನ ಇಮೇಜಸ್ ಅನ್ನ ಕ್ಯಾಪ್ಚರ್ ಮಾಡಿದೆ ಅಲ್ವಾ ಅಂತ ನೀವು ಕೇಳಬಹುದು. ಆದ್ರೆ ಗೈಸ್, ಅದು ನೋಡೋದಿಕ್ಕೆ ನಿಜವಾಗ್ಲೂ ಬ್ಲ್ಯಾಕ್ ಹೋಲ್ ಆಕಾರದಲ್ಲೇ ಇರಬಹುದು. ಆದ್ರೆ ಅದರ ಸುತ್ತ ಮತ್ತು ಅದಕ್ಕೆ ತುಂಬಾ ಹತ್ತಿರ ಹೋಗ್ತಿರೋ ಜಿ ಆಬ್ಜೆಕ್ಟ್ಸ್ ಯಾಕೆ ಆ ಬ್ಲ್ಯಾಕ್ ಹೋಲ್ ನಲ್ಲಿಗೆ ಬೀಳ್ತಿಲ್ಲ? The point of no return ಎಂದು ಕರೆಯಲ್ಪಡೋ ಈ ಬ್ಲ್ಯಾಕ್ ಹೋಲ್ ನಲ್ಲಿಗೆ ಬ್ರಹ್ಮಾಂಡದಲ್ಲೇ ಅತ್ಯಂತ ವೇಗವಾಗಿ ಪ್ರಯಾಣಿಸೋ ಲೈಟ್ ಹೋದ್ರೂ ಕೂಡ ಮತ್ತೆ ವಾಪಸ್ ಬರೋದಿಲ್ಲ. ಅಂತಹದ್ರಲ್ಲಿ ಈ ಜಿ ಆಬ್ಜೆಕ್ಟ್ಸ್ ಹೇಗೆ ತಪ್ಪಿಸಿಕೊಳ್ಳುತ್ತಿವೆ ಅಂತ ಒಂದ್ಸಲ ಯೋಚನೆ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನೆಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Jai Hind.